ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದ ವಕ್ಫ್ ಇತಿಹಾಸದಲ್ಲಿ ಒಂದು ದಾಖಲೆ ಇವತ್ತು ನಿರ್ಮಾಣ ಆಯಿತು. ಇವತ್ತು ಪವಿತ್ರ ರಂಜಾನ್ ತಿಂಗಳದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಂಥ ಇದೊಂದು ಘಟನೆ. ಯಾರಾಗ್ಯಾರಂತೀರಿ ನೀವು ಅಧ್ಯಕ್ಷರಾಗಿ? ಕರ್ನಾಟಕ ರಾಜ್ಯದ ಮತ್ತು ದಕ್ಷಿಣ ಭಾರತದ ಸೂಫಿ ಸಂತರಲ್ಲಿ ಒಬ್ಬರಾದಂಥ ಖಾಜಾ ಬಂದೇ ನವಾಜ್ ಅವರ ನಸೀನೆ ಅವರ ವಂಶಾವಳಿಯಿಂದ ಬಂದಂಥ ಹಜರತ್ ಅಲಿ ಬಾಬಾ ಸೈಯದ್ ಅಲ್ ಹುಸೇನಿ ಬಾಬಾರವರು ಇವತ್ತು ಕರ್ನಾಟಕ ರಾಜ್ಯದ ವಕ್ಫ್ ಹುದ್ದೆಗೆ ಅಲಂಕಾರ ಮಾಡ್ಯಾರ. ಎಷ್ಟು ವಿಚಿತ್ರ ಆಕೈತಲ್ರಿ. ಯಾರ್ಯಾರೋ ಏನೇನು ಹೇಳಿದ್ರು ಅವ್ರು ಅಧ್ಯಕ್ಷ ಆಗ್ತಾರೆ, ಇವ್ರು ಆಗಲೇಬೇಕು ಅಂಥೇಳಿ. ಆದರೆ ಈ ಕಡಕ ಜವಾರಿ ಕಾಕ ಯಾವಾಗ ಚುನಾವಣೆ ನಡೆದಿತ್ತು, ಯಾವಾಗ ಅಲಿಬಾಬಾ ಅವರ ಸಂದರ್ಶನ ಕೊಂಡಾಗ ಆಗಲೇ ನಾನು ತೀರ್ಮಾನ ಮಾಡಿ ಹೇಳಿದ್ನಿ. ಅದೇ ಇವತ್ತು ಸತ್ಯ ಘಟನೆ. ಈ ಕಡಕ ಜವಾರಿ ಕಾಕ ಹೇಳಿದ್ದು ಯಾವಾಗಲೂ ಸತ್ಯ ಆಗತೈತಿ ಅನ್ನೋದೇ ಇವತ್ತಿನ ವಿಶೇಷ ಸ್ಟೋರಿ. ರಾಜ್ಯಾದ್ಯಂತ ಅಲಿಬಾಬಾ ಅವರ ಪೂಜ್ಯ ತಂದೆಯವರು ದಿವಂಗತರಾಗ್ತಾರ. ದಿವಂಗತರಾದ 2-3 ದಿನಗಳಲ್ಲಿ ಚುನಾವಣೆ ಘೋಷಣೆ ಆಗತೈತಿ. ತಿರುಗಾಡಲಿಕ್ಕೆ ಆಗುವುದಿಲ್ಲ, ಮತದಾರನ ಭೇಟಿ ಆಗುವುದಿಲ್ಲ. ಆದರೆ ಆ ಮತದಾರನ ಭೇಟಿ ಆಗಲಿಲ್ಲದಿದ್ದರೂ ಸಹಿತ ಇದೇ ನಂಬರ್ 1 ನ್ಯೂಸ್ ಕಡಕ ಜವಾರಿ ಕಾಕ ಒಂದು ವಿಡಿಯೋ ಮಾಡಿದ್ದ. ಅದರ ನಂತರ ಒಂದು ಎರಡನೇ ವಿಡಿಯೋ. ಈ ಎರಡು ವಿಡಿಯೋದಿಂದ ಇವತ್ತು ಅಲಿ ಬಾಬಾ ಸೈಯದ್ ಅಲ್ ಹುಸೇನಿ ಖಾಜಾ ಬಂದೇ ನವಾಜ್ ಸಜ್ಜಾದೆಯವರು ಇವತ್ತು ಬಹುಮತದಿಂದ ಆರಿಸಿ ಬಂದು ಈಗ ಕರ್ನಾಟಕ ರಾಜ್ಯದ ವಕ್ಫ್ ಪವಿತ್ರ ಪರಂಪರೆ ಉಳ್ಳಂಥ ಕುರ್ಚೆಗೆ ಇವತ್ತು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಈಗ ಕಬರಸ್ಥಾನ ಮತ್ತು ಮಸೀದಿಗಳು ಎಷ್ಟು ಜನ ಪ್ರಾರ್ಥನೆ ಮಾಡಿದಿರಿ? ಕಬರಸ್ಥಾನದಲ್ಲಿ ಕಮಿಷನ್ ಹೊಡೆಯೋದು, ಮಸೀದಿಗಳಲ್ಲಿ ರೊಕ್ಕ ತಿನ್ನೋದು, ಎಲ್ಲ ಅಲ್ಲಿಯ ಸಿಬ್ಬಂದಿ ವರ್ಗದವರು ದರೋಡೆಗೆ ನಿಂತವರು. ಇವರೆಲ್ಲರಿಗೂ ಅಂಕುಶ ಹಾಕಲಿಕ್ಕೆ ಇಂಥ ಪವಿತ್ರ ವ್ಯಕ್ತಿ ಇವತ್ತು ಒಂದು ಒಳ್ಳೆಯ ವಿದ್ಯಾವಂತ ವ್ಯಕ್ತಿ, ವೈಸ್ ಚಾನ್ಸಲರ್ ಆಗಿ ಅಮೇರಿಕಾದಲ್ಲಿ ವಿದ್ಯಾರ್ಹತೆ ಪಡೆದಂಥ ಇಂಥ ಪವಿತ್ರ ಕುರ್ಚೆಗೆ ಇವರೇ ಅರ್ಹ ವ್ಯಕ್ತಿ ಅನ್ನೋದು ತೀರ್ಮಾನ ಮಾಡಿಕೊಟ್ಟಂಥ ಪವಿತ್ರ ರಂಜಾನದಲ್ಲಿ ಆ ಪವಿತ್ರ ಅಲ್ಲ. ಬಹಳಷ್ಟು ಗಮನ ಇಟ್ಟು ಕೇಳ್ಕೊರಿ. ಇವತ್ತು ರಾಜ್ಯಾದ್ಯಂತ ವಕ್ಫದ ವಿವಾದ, ಎಲ್ಲಿ ನೋಡಿದಲ್ಲಿಯೂ ಹಣಕಾಸಿನ ವ್ಯವಹಾರ. ಇದೇ ವಿಜಯಪುರದಲ್ಲಿ, ಇಂಡಿಯಾದಲ್ಲಿ ನೋಡಿದಿರಿ, ಲಕ್ಷ ಲಕ್ಷ ರೂಪಾಯಿ ರೊಕ್ಕ ತಿನ್ನುವಾಗ ಲೋಕಾಯುಕ್ತದಲ್ಲಿ ಸಿಕ್ಕು ಜೈಲಿಗೆ ಸೇರಿದರು. ಯಾರಿಂದ ಆಗಾಕತ್ತಿತ್ತು ಇದೆಲ್ಲ?
ದುಷ್ಟಕೂಟರು, ಕಳ್ಳಕಾಕರು, ಹಣ ಕಬಳಿಸುವವರು, ದರೋಡೆಕೋರರು, ವಂಚನೆಗಾರರು, ಮೋಸಗಾರರು ವಕಫದಲ್ಲಿ ಸಿಕ್ಕೊಂಡಾಗ ಅಲ್ಲಿ ದೇವರು ವಿಚಾರ ಮಾಡ್ತಾನ. ಒಬ್ಬ ಪವಿತ್ರ ವ್ಯಕ್ತಿ, ಅವರ ಕೈ ಕ್ಲೀನ್, ಬಾಯಿ ಕ್ಲೀನ್, ಹೃದಯ ಕ್ಲೀನ್, ಯಾವಾಗಲೂ ಮಾತನಾಡುವಾಗ ಸ್ವಚ್ಛತೆ, ಯಾವುದೇ ದ್ವೇಷ ಇಲ್ಲ, ಬೆಂಕಿ ಕಾರುವಂಥ ವ್ಯಕ್ತಿ ಇಲ್ಲ. ಅಂಥ ಒಬ್ಬ ಪವಿತ್ರ ಖಾಜಾ ಬಂದೇ ನವಾಜ್ ಸಜ್ಜಾದೆಯವರನ್ನು ಇವತ್ತು ರಾಜ್ಯದ ವಕ್ಫ್ ಹುದ್ದೆಗೆ ಅಧ್ಯಕ್ಷ ಸ್ಥಾನಕ್ಕಾಗಿ ನೇರ ಆಯ್ಕೆಯಾಗಿ ಇವತ್ತು ರಾಜ್ಯದ ರಂಜಾನ ತಿಂಗಳ ಬಹಳ ಖುಷಿಯಿಂದ ಆಚರಿಸುವಂಥ ಮುಸಲ್ಮಾನರಿಗೆ ಒಂದು ದೇವರು ಅಲ್ಲಾ ಕೊಟ್ಟಂಥ ದೊಡ್ಡ ಬಹುಮಾನ. ಇದರ ಹಿಂದೆ ಪ್ರಯತ್ನ ಮಾಡಿದವರು ನೋಡ್ರಿ, ವಕ್ಫ್ ಆಸ್ತಿ ಇವತ್ತು ರಕ್ಷಣೆ ಮಾಡಬೇಕಾಗಿತ್ತು. ಆ ರಕ್ಷಣೆ ಮಾಡುವವರೇ ಭಕ್ಷಣೆ ಆದಾಗ ದೇವರು ಇದೇ ಬಾಗಲಕೋಟೆಯ ಓರ್ವ ವ್ಯಕ್ತಿ, ವಿಜಯಪುರದಿಂದ ಒಂದು 4 ವ್ಯಕ್ತಿಗಳು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರ. ಅವರ ಶತ ಪ್ರಯತ್ನದಿಂದ ಅವರು ಯಾವ್ಯಾವ ರೀತಿ ಪ್ರಯತ್ನ ಮಾಡಿದರು ಇವತ್ತು ಅವರ ಹೆಸರು ಸಹಿತ ನಾವು ಹೇಳಬಾರದು. ಯಾಕಂದರೆ ಅದೇ ಒಂದು ಅಲ್ಲಾಗೆ ಮತ್ತು ಅದು ಅಪ್ರೀತಿಗೆ ಪಾತ್ರ ಆಗತೈತಿ. ಅದರ ಸಲುವಾಗಿ ಇವತ್ತು ಆ ಮಹಾನುಭಾವರು ಏನೋ ಪ್ರಯತ್ನ ಪಟ್ಟರು, ಅವರಿಗೆ ದೇವರು ಎಲ್ಲ ರೀತಿಯ ಆಯುಷ್ಯ ಕೊಡಲಿ. ಅವರಿಗೆ ಯಾವುದೇ ಸಮಸ್ಯೆ ಕಾಡಿದರೂ ಸಹಿತ ಇವತ್ತು ಪವಿತ್ರ ಪಾವನರಾಗಿ ಇವತ್ತು ಸಜ್ಜಾದೆಯವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು ಗಮನಾರ್ಹ ವಿಷಯ, ಅದ್ಭುತ ವಿಷಯ. ಅಂಥ ಒಂದು ಪವಿತ್ರ ರತ್ನ ಇವತ್ತು ವಕ್ಫ್ ಇಲಾಖೆಯ ಅಧ್ಯಕ್ಷ ಸ್ಥಾನದ ಪವಿತ್ರ ಕುರ್ಚೆ ಮೇಲೆ ಕೂತಿದ್ದು, ಆ ಕುರ್ಚೆ ಎಷ್ಟು ಮಲಿನಾಗಿತ್ತು, ಈಗ ಸ್ವಚ್ಛಗೊಂಡು ಇವತ್ತು ರಾಜ್ಯಾದ್ಯಂತ ಮುಸಲ್ಮಾನರು ಇವತ್ತು ಪ್ರಾರ್ಥನೆ ಮಾಡಿದ್ದು ಸಾರ್ಥಕ ಆಯಿತು. ಅದೇ ಅಲಿಬಾಬಾ ಸೈಯದ್ ಅಲ್ ಹುಸೇನಿ ಬಾಬಾರವರು ಅಧಿಕಾರ ತೆಗೆದುಕೊಂಡಾರ. ರಾಜ್ಯಾದ್ಯಂತ ಎಷ್ಟೊಂದು ಖುಷಿ. ಯಾರು ಒರಿಜಿನಲ್ ಪೀರಾಗಳು, ಯಾರು ಒರಿಜಿನಲ್ ಸಜ್ಜಾದೆಗಳು, ನಕಲಿ ಸೋಗ ಹಾಕೊಂಡು ತಿರುಗಾಡೋರ ಬಣ್ಣ ಇವತ್ತು ಕಳಚಿ ಬಿತ್ತು. ಆ ಮುಖವಾಡ ಕಾಣದ ಕೈವಾಡ ಪುರುಷರು, ಮುಸುಕದಾರಿಗಳು ಸುಳ್ಳು ಹೇಳಿ ವಂಚನೆ ಮಾಡಿ ಸುಳ್ಳು ಗ್ರ್ಯಾಂಟ್ಗಳನ್ನು ತೆಗೆದುಕೊಂಡು ಯಾವುದೇ ಬಡ ಮಕ್ಕಳಿಗೆ ಯಾವುದೇ ರೀತಿಯ ಸಹಾಯ ಸೌಲಭ್ಯ ಮಾಡಲಾರದಂಥ ವ್ಯಕ್ತಿಗಳು ಈಗ ಕಲ್ಮಶ ವಾತಾವರಣದಲ್ಲಿ ಹೆಂಗೆ ಒದ್ದಾಡಕತ್ತಾರ. ಇವತ್ತು ರಾಜ್ಯದ ಮಹಾಜನತೆ ಖುಷಿ ಪಡುವ ವಿಷಯ. ಪವಿತ್ರ ರಂಜಾನದಲ್ಲಿ ಇಂಥ ವ್ಯಕ್ತಿ ಅಧ್ಯಕ್ಷರಾಗ್ಯಾರಂದ್ರೆ ಅವರಿಗೆ ಯಾರ್ಯಾರು ಬೆಂಬಲ ಕೊಟ್ಟಿರಿ, ಯಾರ್ಯಾರು ನಿಮ್ಮ ಪವಿತ್ರ ಮತವನ್ನು ಹಾಕಿದಿರಿ, ಇವತ್ತು ಸಾರ್ಥಕವಾಯಿತು. ಅಲಿಬಾಬಾ ಅವರು ಆರಿಸಿ ಬರ್ತಾರನ್ನೋದು ಇದೇ ಕರ್ನಾಟಕದ ಉತ್ತರ ಕರ್ನಾಟಕದ ಧ್ವನಿಯಾದಂಥ ಜವಾರಿ ಕಾಕ ಹೇಳಿದ್ದು ಇವತ್ತು ಎಲ್ಲರೂ ನೀವು ನೆನಪಿಗೆ ಮಾಡ್ಕೋಬೇಕು. ಆ ದೃಶ್ಯವನ್ನು ಹಾಕಾಕತ್ತೀನಿ. ಅವರಿಗೆ ಪುಷ್ಪಗುಚ್ಛವನ್ನು ಕೊಟ್ಟಾರ. ಅದೇ ಪವಿತ್ರ ದರ್ಗಾದ, ಇದೇ ವಿಜಯಪುರದ ಪವಿತ್ರ ಪೀರಗಳು, ಅವರ ಸಹಪಾಠಿಗಳು ಇದೇ ಹುಬ್ಬಳ್ಳಿ, ಧಾರವಾಡ, ಹಾವೇರಿ, ಬೆಳಗಾವಿ, ಗದಗ, ಬಳ್ಳಾರಿ, ವಿಜಯಪುರ, ಬಾಗಲಕೋಟು, ಗುಲ್ಬರ್ಗ, ಬೀದರದ ಮಹಾಜನತೆಗಳು ಇವತ್ತು ಎಷ್ಟು ಜನ ಓಟ್ ಹಾಕಿದಿರಿ, ಅಲ್ಲಿಯ ಶಾಸಕರು ಸಹಿತ ಇವತ್ತು ಎಷ್ಟೊಂದು ಶುಭ ಕೋರಾಕತ್ತಾರ. ಅದರಲ್ಲಿ ಪ್ರಮುಖರಾಗಿ CM Ibrahim ಸಾಹೇಬರು ಹಾಗೂ ಸೈಯದ್ ನಾಸೀರ್ ಹುಸೇನ್, ಖನೀಜ್ ಫಾತಿಮಾ, ರಹೀಮ್ ಖಾನ್ ಇವರೆಲ್ಲರೂ ಕೂಡ್ಕೊಂಡು ಇವತ್ತು ಇಷ್ಟೊಂದು ಒಳ್ಳೆಯ ತೆರನಾಗಿ ಒಂದು ಒಳ್ಳೆಯ ಅಭ್ಯರ್ಥಿಯನ್ನು ಆಯ್ಕೆ ಮಾಡಿದಾರಂದ್ರೆ ಇವತ್ತು ವಕ್ಫ್ ಬೋರ್ಡ್ ಪವಿತ್ರವಾಯಿತು. ಯಾವಾಗ ನೋಡಿದರೂ ವಕ್ಫ್ ಬಗ್ಗೆ ವಿವಾದ ಇತ್ರಿ. ಒಂದು ಮುತುವಲ್ಲಿ ಕಮಿಟಿ ಮಾಡ್ಬೇಕಾದ್ರೆ ಇಂತಿಷ್ಟು ಲಂಚ, ಒಂದು ಗ್ರ್ಯಾಂಟ್ ತಗೋಬೇಕಾದ್ರೆ ಇಂತಿಷ್ಟು ಲಂಚ, ಮಸೂದಿ ರಿಪೇರಿ ಮಾಡೋ ಸಲುವಾಗಿ ಲಂಚ, ಖಬರಸ್ಥಾನ ನಾವು ಜೀವನದಾಗ ಅಲ್ಲೇ ಹೋಗೋದ್ರಿ ಕೊನೆಯದು, ಅಲ್ಲಿಯೂ ಸಹಿತ ಇಂತಿಷ್ಟು ಕಮಿಷನ್ ದಂಧೆ ನಡೆಯುವಂಥ ಈ ವಕ್ಫ್ ಆಡಳಿತವನ್ನು ಶುದ್ಧೀಕರಣಗೊಳಿಸುವ ಸಲುವಾಗಿ ಅದೇ ಜಮ್ ಜಮ್ ನೀರಾಗಿ ಬಂದಂಥ ಈ ಅಲ್ ಹುಸೇನಿ ಸೈಯದ್ ಖಾಜಾ ಬಂದೇ ನವಾಜ್ ಬಾಬಾ ಅವರು ಬಂದಾರ, ಅಧಿಕಾರ ತೆಗೆದುಕೊಂಡಾರ, ಯಾರ್ಯಾರು ಶುಭ ಕೋರಿದಾರ ಅವ್ರದ್ದೆಲ್ಲ ದೃಶ್ಯ ಹಾಕಾಕತ್ತೀನಿ. ಅದೇ ರೀತಿ ಅವ್ರೇನು ಮಾತಾಡಿದಾರ ಸಜ್ಜಾದೆ ಸಾಹೇಬರು, ಈಗ ರಾಜ್ಯಕ್ಕೆ ಅವರ ಕೊಡುಗೆ ಏನು? ವಕ್ಫ್ ಪವಿತ್ರ ಆಯಿತು, ವಕ್ಫದಲ್ಲಿ ಇನ್ನು ಮುಂದೆ ಯಾವ ಭ್ರಷ್ಟಾಚಾರ ನಡೆಯೋದಿಲ್ಲ, ದುಡ್ಡಿನ ವ್ಯವಹಾರ ಅಂತೂ ಸುಳ್ಳು, ಏಜೆಂಟರ ಹಾವಳಿ, ಮಧ್ಯವರ್ತಿಗಳ ಹಾವಳಿ, ದಲಾಲಿಗಳ ಹಾವಳಿ ಎಲ್ಲವೂ ನಿರ್ಮೂಲನೆ ಆಗುವುದು. ಇದರಲ್ಲಿ ಖ್ಯಾತ ಪತ್ರಕರ್ತರೊಬ್ಬರೂ ಸಹಿತ ಬಹಳಷ್ಟು ತನುಮನಧನದಿಂದ ಪ್ರಯತ್ನ ಮಾಡಿ, ಅದರಲ್ಲೂ ಬಾಗಲಕೋಟೆಯ ಓರ್ವ ವ್ಯಕ್ತಿ, ಅವರನ್ನು ಇವತ್ತು ನೆನೆಸಬೇಕು ನಾವು. ಆ ವ್ಯಕ್ತಿಗೆ ಒಳ್ಳೆಯ ಭವಿಷ್ಯ ಐತಿ. ಆ ವ್ಯಕ್ತಿ ಇನ್ನು ಕೆಲವೇ ದಿನಗಳಲ್ಲಿ ಉನ್ನತ ಸ್ಥಾನಕ್ಕೆ ಬರ್ತಾನ. ಆ ವ್ಯಕ್ತಿಯ ಹೆಸರು ಯಾರು, ಅವನು ಯಾರು ಅನ್ನೋದು ನೀವು ತಿಳ್ಕೊಂಡ್ಬಿಡ್ತೀರಿ. ಆ ವ್ಯಕ್ತಿಯು ಸಹಿತ ಇವತ್ತು ಈ ಸಜ್ಜಾದೆ ನಸೀನ್ ಖಾಜಾ ಬಂದೇ ನವಾಜ್ ಅವರನ್ನು ಅಧ್ಯಕ್ಷ ಮಾಡಲಿಕ್ಕೆ ಎಲ್ಲರೂ ಪ್ರಯತ್ನ ಪಟ್ಟರು. ಎಲ್ಲರಿಗೂ ಸುಖವಾಗಲಿ. ಈ ಪವಿತ್ರ ವಕ್ಫ್ ಬೋರ್ಡ್ದಿಂದ ಸಿಗುವಂಥ ಸೌಲಭ್ಯಗಳು ಜನರಿಗೆ ಮುಟ್ಟಲಿ, ನೇರವಾಗಿ ಮುಟ್ಟಲಿ. ಅದು ಖಬರಸ್ಥಾನ ಇರ್ಬೋದು, ಮಸೀದಿ ಇರ್ಬೋದು, ಕಂಪ್ಯೂಟರ್ ಇರ್ಬೋದು, ಶಿಕ್ಷಣಕ್ಕಾಗಿ ಇರ್ಬೋದು, ಮಾರಕ ಕಾಯಿಲೆಗೆ ಕೊಡುವಂಥ ಪರಿಹಾರ ಧನವಿರ್ಬೋದು, ಎಲ್ಲವೂ ಈಗ ನಿಯಂತ್ರಣ ಮಾಡುವಲ್ಲಿ ಅದಕ್ಕೆ ಅಂಕಿತ ಹಾಕಲಿಕ್ಕೆ ಇದೇ ಖಾಜಾ ಬಂದೇ ನವಾಜ್ ಸಜ್ಜಾದೆ ಸಾಹೇಬರ ಬಂದಾರ. ಇನ್ನು ದುಷ್ಟಕೂಟರ ಆಟ ನಡೆಯೋದಿಲ್ಲ, ಮಾಟ ಮಂತ್ರದ ಆಟ ನಡೆಯೋದಿಲ್ಲ, ಯಾವುದೋ ನಂಬರ್ ವ್ಯವಹಾರ ನಡೆಯಂಗಿಲ್ಲ. ವಾಮ ಮಾರ್ಗದಿಂದ ಬಂದವರು ದೂರ ಹೋಗಬೇಕು. ಅದಕ್ಕೆ ಅಂತಾನ ದೇವರು ಒಂದು ಪವಿತ್ರ ವಾಣಿಯ ಮುಖಾಂತರ ಹೇಳ್ತಾನ, ಒಳ್ಳೆತನದಿಂದ ಕೆಟ್ಟತನವನ್ನು ಸೋಲಿಸು, ಅದೇ ಸತ್ಯ. ಇವತ್ತು ಸತ್ಯ ಐತಿ ಅಂತೇಳಿ ಸಾರಿ ಸಾರಿ ಹೇಳಿತು. ಇದೇ ಇವತ್ತಿನ ವಿಶೇಷ ಸ್ಟೋರಿ. ಹಂಗಾದ್ರೆ ಖಡಕ್ ಜವಾರಿ ಕಾಕ No1 News kannada button ಹೊಡಿಬೇಕಲ್ರಿ, Facebook follow ಮಾಡಬೇಕು. ಏನು ಮಾತಾಡಿದಾರೆ ಸಜ್ಜಾದೆ, ಯಾರ್ಯಾರಿದ್ರು, ಶುಭ ಕೋರಿದರು, ರಾಜ್ಯದಲ್ಲಿ ಇತಿಹಾಸ ನಿರ್ಮಾಣವಾಯಿತು. ಯಾರೋ ತಿಳ್ಕೊಂಡ್ಬಿಟ್ಟಿದ್ರು ನಾನೇ ಆಗ್ತೀನಿ. ತಿಲಾಂಜಲಿ ದೇವನೊಬ್ಬ ನಿಧಾನ, ಅವನ ಲಾಟಿಗೆ ಯಾವಾಗಲೂ ಆವಾಜಿಲ್ಲ ಅನ್ನೋದೇ ನಿದರ್ಶನ. ಹಂಗಾದ್ರೆ ಅನಿಸಿಕೆಗಳನ್ನ ಹಾಕ್ತೀರಿ. ಮತ್ತೊಂದು ಕಡಕ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
हाँ, स्टार्टिंग से थोड़ा जोर से बोलिए।
स्टार्टिंग से बोलूँ?
हाँ, स्टार्टिंग से बुलंद।
थोड़ा हलक ख़राब है मेरा। नहमदु व नुसल्ली अला रसूलिल करीम, अम्मा बाद। मैं बेहद अल्लाह ताला का मशकूर हूँ, सारी तारीफ़ अल्लाह के लिए, हुज़ूर अकरम सल्लल्लाहु अलैहि वसल्लम के सदक़े में, तो सदक़े तुफ़ैल में, और हमारे औलिया इकराम बुज़ुर्गान दीन के सदक़े तुफ़ैल में आज मुझे कामयाबी मिली है। ख़ास तौर से हज़रत ख्वाजा गेसुदराज़ रहमतुल्लाह अलैह, जिनके हमेशा सरपरस्ती हम पर रहती है, और मेरे वालिद बुज़ुर्गवार जो मुझे इस काम के लिए आगे बढ़ाए थे, उन्हीं की ख्वाहिश पर और उन्हीं के करम से मैं आगे बढ़ा हूँ, उन्हीं के दुआओं से आगे बढ़ा हूँ और अल्हम्दुलिल्लाह मेंबर भी बना और चेयरमैन भी बना। ये बेहद मुझे मसर्रत है इस बात का और मैं उम्मीद करता हूँ कि सबसे पहले सबका शुक्रिया अदा भी करता हूँ, सारे डिस्ट्रिक्ट लीडर्स जिन्होंने मुझे साथ दिया है इस चेयरमैनशिप के लिए, सारे MLAs, MLCs जो माइनॉरिटी के हैं और नॉन माइनॉरिटी के हैं, सारों ने मेरे लिए बहुत कोशिशें की हैं और अल्हम्दुलिल्लाह आज रिज़ल्ट हमको देखने को मिला है। और ये नेक नियति से मैं आगे बढ़ा हूँ कि अल्लाह ताला के इस औक़ाफ़ी इदारे को जो है एक बेहतर से बेहतर तरीक़े से चलाया जाए, इसमें बेहतर से बेहतर काम अंजाम हो और इसमें जो भी प्रोविज़न्स हैं हमारे वक्फ़ बोर्ड में वक्फ़ एक्ट के तहत, उसमें हम बेहतर से बेहतर काम कर सकें और औक़ाफ़ी जायदादों में डेवलपमेंट कर सकें ताकि हम मुसलमानों को बेहतर फ़ायदा हो और बड़े तालीम याफ्ता बने और उस काबिल बन जाएं कि अल्लाह ताला उनको ख़ुद ब खुद इस काबिल बनाए कि वो अपने आप को संभाल सकें और अपने फैमिलीज़ को भी संभाल सकें। तो असल चीज़ यही है कि हम मुसलमानों को उस काबिल बनाने की ज़रूरत है और उसी काबिलियत के लिए मैं भी आगे बढ़ा हूँ कि अल्लाह ताला मुझसे ये काम लेने के लिए मुझे इस मुक़ाम पर पहुँचाया है। तो मैं आगे बढ़ा हूँ और अल्लाह से भी दुआ भी करता हूँ कि अल्लाह ताला मुझे इस काम में कामयाबी अता फ़रमाए और मुझे आसानी अता फ़रमाए। ख़ास तौर से मैं गवर्नमेंट ऑफ़ कर्नाटका का शुक्रिया अदा करता हूँ कि मुझे उनका सबका सपोर्ट मिला, उनकी पूरी कोशिशें रही मुझे इस मुक़ाम पर पहुंचाने के लिए। मैं सारों का बेहद शुक्रिया अदा करता हूँ। पूरे कांग्रेस की टॉप से टॉप पोजीशन से लेकर CM साहब हो, खड़गे साहब हो, सारे जितने बड़े बड़े लीडर्स हैं उन सब का शुक्रिया अदा करता हूँ।
लेकिन हम देख रहे हैं कि आज की इस मीटिंग में अनवर बादशाह और उनके साथियों ने बायकॉट किया है, सिर्फ 5 मेंबर ही शामिल रहे। तो इस पेशरफ्त को आप कैसे देखते हैं? कहीं ना कहीं अफसोस की बात है।
अफसोस की बात तो ठीक है, लेकिन मैं समझता हूँ कि जो लोग मेरा साथ दिए हैं ये भी लोग इंशाअल्लाह साथ देंगे। मेरी आदत है कि मैं कभी किसी के ख़िलाफ़ कभी ना ठहरा हूँ, ना कभी किसी के ख़िलाफ़ बात किया हूँ। मैं चाहता हूँ, मैं सबको welcome करता हूँ और सबके साथ मिलकर काम करने का मुझे तजुर्बा भी है और मेरी आदत भी है, तो सबके साथ मिलकर मैं काम करना चाहूँगा। ये लोग शायद जो नहीं आ सके आज, वो आगे जाकर वो बात समझेंगे और मेरा साथ देंगे इंशाअल्लाह ताला।
तो क्या आप इस कामयाबी को मुकम्मल कामयाबी समझते हैं, क्योंकि आधे से ज़्यादा मेंबर्स ने बाइकआउट किया है और आप चेयरमैन बने हैं, कैसे देखते हैं?
देखिए, कामयाबी तो मुझे हासिल हुई है, वो उसे मुकम्मल कहिए नामुकम्मल कहिए, मैं उसे टर्म नहीं दूंगा, लेकिन कामयाबी हासिल हुई है अल्लाह के करम से, मैं उसका शुक्रिया अदा करता हूँ। और मैं समझता हूँ कि सब लोग साथ आएंगे मेरे, मुझे यकीन है इस बात का। यहाँ तक कि मैं सबका शुक्रिया अदा भी करता हूँ जिन्होंने साथ दिया है, और उनसे मैं ये भी कहूँगा जिन्होंने मेरा साथ नहीं दिया है कि वो आप लोग मुझे गलत ना समझें। मैं एक काम के लिए आगे बढ़ा हूँ, अच्छी नीयत के लिए आगे बढ़ा हूँ, और मैं चाहता हूँ कि सब लोग जुड़कर काम करेंगे तो मुसलमानों का बेहतर से बेहतर फ़ायदा हो।
हम देख रहे हैं कि आखिरी मरहले तक कंपटीशन रही। कंपटीशन तो हर जगह होती है, चेयरमैन के ओहदे के लिए कई महीनों से कोशिश तगोदू जारी थी, लेकिन अचानक जो है एक बड़ा ग्रुप बाइकआउट करता है और आप चेयरमैन बनते हैं, तो आइंदा का मरहला काफ़ी मुश्किल नज़र आ रहा है।
नहीं, इंशाअल्लाह जैसे मैंने कहा है, हम जब काम करना शुरू करेंगे तो मैं उम्मीद करता हूँ सबसे कि सब साथ जुड़ेंगे, ताकि हमको ये बड़ी पिक्चर देखने की ज़रूरत है। ये बिगर पिक्चर जो कहते हैं अंग्रेज़ी में, बिगर पिक्चर ये है कि हमको बोर्ड चलाना है, बोर्ड के थ्रू जो जो खिदमात अंजाम देने हैं वो देने हैं, तो हमको सबको साथ जुड़ना ही है, जुड़ के काम करना ही है।
सर, आप बहुत पहले से वक्फ से जुड़े हैं, जो कि आपका बड़ी बारगाह है और वक्फ से सालों से जुड़े हैं। वक्फ में क्या नई चीज़ें आप तब्दीली लाएंगे एज चेयरमैन?
देखिए, डेवलपमेंट हो इदारों में, बहुत सारे इदारे ऐसे हैं जिसके पास ज़मीनात हैं और उनके पास माली हालात नहीं हैं उस इदारे में, तो ये बहुत ज़रूरी है कि हम एक एक ऐसे इदारे को परखें और उनका ऐसा ऐसी मदद हमको करनी चाहिए कि वो एक सेल्फ सस्टेनेबिलिटी पे पहुंच जाए, ताकि वो इदारा इस तरीक़े से काम करे कि बेहतर मुसलमानों का फ़ायदा हो, या चाहे तालीम से हो, चाहे तिजारत से हो, और बहुत सारी ऐसे एस्पेक्ट्स हैं जो वक्फ़ बोर्ड से हम मदद कर सकते हैं।
कहीं ना कहीं जो है इस पेशरफ़्त से माइनॉरिटी मिनिस्टर BZ ज़मीर अहमद खान की मुखालिफत मोल कर ये काम हुआ है, ऐसा महसूस हो रहा है।
ऐसी बात नहीं है। मेरी मिनिस्टर साहब से कल ही रात में बात भी हुई है इस बारे में और मैंने उन्हें बताया भी है कि हम सब साथ मिलकर काम करेंगे। उन्होंने उसे नकारा नहीं है और मैं समझता हूँ कि वो मेरा साथ भी देंगे इंशाअल्लाह ताला। मैं तो उम्मीद यही करता हूँ।
आपके ताल्लुकात सबसे अच्छे हैं?
मेरे ताल्लुकात हमेशा हर लीडर से अच्छे हैं, हर फ़र्द से अच्छे हैं, खाली लीडर ही नहीं, हर सारे मेंबरों से मेरे ताल्लुकात अच्छे हैं अल्हम्दुलिल्लाह।
आप कितना वक्त देंगे, क्योंकि बहुत सारे लोग बोल रहे हैं आप बहुत बिजी रहते हैं, वक्त कम देंगे, ऐसा कयास लगा दे रहे हैं। कितना वक्त आप?
मैं आया ही हूँ वक्त देने के लिए, तो अभी से अगर ये कहा जाए कि मैं वक्त नहीं दूंगा ये गलत होगा। थोड़े दिन देखिए।